ಇನ್ನೊಂದು ಪ್ರಶ್ನೆ ಇದೆ, ಇದನ್ನು ಕೂಡ ಹೆಸರು ಹಾಕಿಲ್ಲ. ವೈಷ್ಣವಾಸ್ತ್ರ ಮತ್ತು ನಾರಾಯಣಾಸ್ತ್ರ ಇವು ಎರಡರ ಇವೆರಡೂ ಮಧ್ಯೆ ವ್ಯತ್ಯಾಸ ಏನಿದೆ? ಎರಡೂ ದಿವ್ಯಾಸ್ತ್ರಗಳಲ್ವಾ? ಈ ಥರದೊಂದು ಪ್ರಶ್ನೆ.
ಅಸ್ತ್ರಗಳಲ್ಲಿ ಸಾಧಾರಣವಾಗಿ ಆ ಶಬ್ದಗಳ ಬಳಕೆ ಆಗುತ್ತೆ. ಮತ್ತು ಕೆಲವು ಅಸ್ತ್ರಗಳಿಗೆ ವಿಶೇಷವಾದ ಶಬ್ದವೂ ಬರುತ್ತೆ. ಈಗ ವೈಷ್ಣವಾಸ್ತ್ರ ಅಂತ ಅಂದರೆ ವಿಷ್ಣುವಿಗೆ ಸಂಬಂಧಿಸಿದ ಅಸ್ತ್ರಗಳು ಅಂತ ಅರ್ಥ. ವಿಷ್ಣುವಿಗೆ ಸಂಬಂಧಿಸಿದ ಅಸ್ತ್ರ ಅಂತ ಅಂದರೆ ಏನು? ವಿಷ್ಣುವಿಗೆ ಸಂಬಂಧಿಸಿದ ಮಂತ್ರಗಳನ್ನು ಬಳಸ್ತಾ ಇದ್ದಾರೆ ಅಂತ. ಅದು ಒಂದೇ ಮಂತ್ರ ಇರೋಲ್ಲ, ಅದು ಎಷ್ಟು ಇರ್ಬೋದು, ಅದು ಎಷ್ಟು ಇರ್ಬೋದು. ಈಗ ವೈಷ್ಣವಾಸ್ತ್ರವನ್ನೇ ಮಹಾಭಾರತದಲ್ಲೇ ಒಂದು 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 ಬಾರಿ ಬಳಸಿದ ವೈಷ್ಣವಾಸ್ತ್ರದ ಬಗ್ಗೆ ಮಹಾಭಾರತವೇ ಹೇಳುತ್ತೆ, ಇದು ಬೇರೆ ವೈಷ್ಣವಾಸ್ತ್ರದಂತೆ ಅಲ್ಲ ಅಂತ. ಅಂದರೆ ಇದು ಬೇರೆ ಥರ ಕೆಲಸ ಮಾಡ್ತಾ ಇದೆ ಅಂತ. ಈಗ ಬ್ರಹ್ಮಾಸ್ತ್ರ ಅಂತ ಬರುತ್ತೆ. ಆ ಕೊನೆಯಲ್ಲೊಂದು ಘಟನೆ ಬರುತ್ತಲ್ಲ, ಅಶ್ವತ್ಥಾಮ ಉತ್ತರೆಯ ಗರ್ಭದ ಮೇಲೆ ಪ್ರಯೋಗ ಮಾಡ್ತಾನಲ್ಲ, ಅದು ಬ್ರಹ್ಮಾಸ್ತ್ರವೇ. ಆದರೆ ಅದಕ್ಕೆ ಬ್ರಹ್ಮ ಶಿರಸ್ ಅಂತ ಕರೆದಿದ್ದಾರೆ. ಆದರೆ ಅದು ಬ್ರಹ್ಮಾಸ್ತ್ರದ ಗುಂಪಿಗೆ ಸೇರುವ ಒಂದು ಅಸ್ತ್ರ. ಅಂದರೆ ಒಂದ್ಸಲ ಅದನ್ನು ಬ್ರಹ್ಮಾಸ್ತ್ರ ಅಂತಲೂ ಕರೆದಿರ್ತಾರೆ, ಇನ್ನೊಂದ್ಸಲ ಬ್ರಹ್ಮ ಶಿರಸ್ ಅಂತಲೂ ಕರೆದಿರ್ತಾರೆ. ಅದರ ಅರ್ಥ ಬ್ರಹ್ಮನ ಮಂತ್ರದಿಂದ ಪ್ರಯೋಗಿಸುವಂಥ ಅಸ್ತ್ರಗಳು ಅಂತ. ಅದು ಒಂದೇ ಇರಲ್ಲ. ಹಾಗೆ ಶೈವಾಸ್ತ್ರಗಳು, ಹಾಗೆ ವಾಯವ್ಯಾಸ್ತ್ರ ಅಂತಂದಾಗಲೂ ಒಂದೇ ಇರಬೇಕಾಗಿಲ್ಲ, ಐಂದ್ರಾಸ್ತ್ರ ಅಂದಾಗಲೂ ಒಂದೇ ಇರಬೇಕಾಗಿಲ್ಲ. ಬೇರೆ ಬೇರೆ ಮಂತ್ರಗಳನ್ನು ಬಳಸೋದಲ್ಲ ಅದಕ್ಕೆ ಅಸ್ತ್ರಗಳು ಅಂತಂದಾಗ ಅವುಗಳು ಬೇರೆ ಆಗುತ್ತವೆ. ಹಾಗಾಗಿ ನಾರಾಯಣಾಸ್ತ್ರವೂ ವೈಷ್ಣವಾಸ್ತ್ರವೇ, ಯಾಕೆಂದರೆ ವಿಷ್ಣುವಿಗೆ ಸಂಬಂಧಿಸಿದ ಅಸ್ತ್ರ ಅನ್ನೋ ಅಷ್ಟೇ ಅರ್ಥದಲ್ಲಿ. ಆದರೆ ಇದು ವಿಶಿಷ್ಟವಾಗಿ ಬೇರೆಯದೇ ಆಗತ್ತೆ. ಆದ್ದರಿಂದ ವೈಷ್ಣವಾಸ್ತ್ರ ನನಗೆ ಗೊತ್ತಿದೆ ಅನ್ನೋ ಅನ್ನೋ ಅನ್ ಅಂತ ನಾರಾಯಣಾಸ್ತ್ರ ಗೊತ್ತಿರೋದಿಲ್ಲ. ಅದಕ್ಕೆ ಬೇರೆಯದೇ ಮಂತ್ರ, ಅದರ ಕ್ರಮವೇ ಬೇರೆ, ಅದನ್ನು ಪ್ರಯೋಗಿಸುವ ಕ್ರಮವೇ ಬೇರೆ, ಅದರ ಪರಿಣಾಮವೇ ಬೇರೆ, ಅದರ ಉಪಸಂಹಾರದ ಕ್ರಮವೇ ಬೇರೆ ಅಂತ ಆಗಿಬಿಡತ್ತೆ. ಹಾಗಾಗಿ ಇಷ್ಟು ಅಸ್ತ್ರ ಅಂತ ಹೇಳೋದಕ್ಕಾಗೋದಿಲ್ಲ. ಸಾಮಾನ್ಯವಾದ ಬಳಕೆಯಲ್ಲಿ ನಾವು ಐಂದ್ರಾಸ್ತ್ರ, ವಾಯುವ್ಯಾಸ್ತ್ರ, ಆಗ್ನೇಯಾಸ್ತ್ರ, ವಾರಣಾಸ್ತ್ರ ಅಂತ ಹೇಳ್ಕೊಂಡು ಹೋಗಿದ್ದೀವಿ ಅಷ್ಟೆ.